ನಾನು ಸುರೇಶ್ ಕಟ್ಟಿಮನಿ ಅಂತ, ಕರ್ನಾಟಕ ಜನಪರ ವೇದಿಕೆ ರಾಯಚೂರು ಜಿಲ್ಲಾಧ್ಯಕ್ಷರು. ಈಗ ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ಶ್ರೀ ಶ್ಯಾಮ್ ಮಕಾಂದಾರ್ ಜನಪರ ಸೇವಾ ಸಮಿತಿ ಅಂತೇಳಿ ಉಸ್ಮಾನ್ ಬಾಷಾ ಅವರು ಸುಮಾರು 10 ವರ್ಷಗಳಿಂದ ಈ ಸಮಿತಿಯನ್ನ ಇಟ್ಕೊಂಡು ಅನಾಥರ ಒಂದು ಶವವನ್ನ ತಮ್ಮ ತಮ್ಮ ಸಂಪ್ರದಾಯದ ಪ್ರಕಾರ ಅವರೇನು ಊನಿ ಅವರಿಗೆ ಒಂದು ಮುಕ್ತಿ ಸಿಗುವ ಹಾಗೆ ಒಂದು ಒಳ್ಳೆಯ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇದರ ಬಾರಿ ಹಲವಾರು ಸುದ್ದಿ ಮಾಧ್ಯಮಗಳಲ್ಲಿ ಬಹಳಷ್ಟು ಇವರ ಕೆಲಸವನ್ನ ಗಣನೆಗೆ ತೆಗೆದುಕೊಂಡು ಬಹಳಷ್ಟು ಸಲ ಸುದ್ದಿ ಮಾಧ್ಯಮದಲ್ಲಿ ಸರ್ಕಾರಕ್ಕೆ ಒತ್ತಡ ಹೇರಿದ್ದೂ ಇದೆ. ಆದರೆ ಇಲ್ಲಿಯ ತಹಶೀಲ್ದಾರು, ನಗರಸಭೆ ಪೌರಾಯುಕ್ತರು ಇದಕ್ಕೆ ಯಾಕೆ ಗಮನ ಹರಿಸುತ್ತಿಲ್ಲ ಅನ್ನುವ ಪ್ರಶ್ನೆ ಜನರಲ್ಲಿ ಕಾಡುತ್ತಿದೆ. ಯಾಕೆಂದ್ರೆ ಒಂದು ಸಿಟಿಯಲ್ಲಿ ಒಂದು ಶವವನ್ನ ಆಗಿ ಬಿದ್ದಾಗ ಅದರ ಜವಾಬ್ದಾರಿ, ಸಂಪೂರ್ಣ ಜವಾಬ್ದಾರಿ ನಗರಸಭೆ ಆಗತ್ತೆ. ಆದರೆ ನಗರಸಭೆನ ಇದನ್ನ ಯಾವುದು ಗಣನೆಗೆ ತೆಗೆದುಕೊಳ್ಳದೆ, ತನ್ನನ್ನು ತನ್ನ ಮೈ ಮೇಲೆ ಹಾಕಿಕೊಳ್ಳದೆ ಇನ್ನೊಬ್ಬರ ಮೇಲೆ ಇದನ್ನ ಮಾಡ್ತಕ್ಕಂಥದ್ದು ಬಹಳ ದುರದೃಷ್ಟಕರ. ಯಾಕಂದ್ರೆ ಇಂಥ ಕಾರ್ಯ ಮಾಡುವವರಿಗೆ ಪ್ರೋತ್ಸಾಹನಾದ್ರೂ ಕೊಡ್ಬೇಕಾಗಿತ್ತು. ಇವರು ಮನೆ ಕೆಲಸ ಎಲ್ಲ ಬಿಟ್ಟು ಒಂದು ಆಟೋ ಚಾಲಕನಾಗಿ ಆಟೋ ನಡೆಸಿಕೊಂಡು ಇಂಥವೆಲ್ಲ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರಿಗೆ ಸರ್ಕಾರದ ಒಂದು ಇದು ಸಹಾಯ ಬೇಕಾಗುತ್ತೆ. ಅಟ್ಲೀಸ್ಟ್ ಇವರಿಗೆ ಒಂದು ಸರ್ಕಾರದ ಸಹಾಯಧನವಾಗಲಿ, ಇಲ್ಲ ಸರ್ಕಾರದ ವತಿಯಿಂದ ಯಾವುದಾದ್ರೂ ಆಂಬುಲೆನ್ಸ್ ವ್ಯವಸ್ಥೆ ಆಗಲಿ ಇವರಿಗೆ ಮಾಡಿಕೊಟ್ರೆ ಇನ್ನು ಮುಂದೆ ಇವರಿಗೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಇನ್ನು ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಅವರು ಮಾಡ್ಕೊಂಡು ಹೋಗ್ಲಿಕ್ಕೆ ರೆಡಿ ಇರ್ತಾರೆ ಅನ್ನೋ ಮಾತನ್ನ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.